ನಮಸ್ಕಾರ ಎಲ್ಲರಿಗೂ. ಲೈಫ್ನಲ್ಲಿ ನಾವು ಯಾರು, ನಾವೇನು ಮಾಡ್ತಾ ಇದ್ದೀವಿ, ನಿಜವಾಗಿ ನಮ್ಮ ಗ್ರೋತ್ ಎಲ್ಲಿ ಅಂತ ಒಂದು ತೀವ್ರವಾದ ಅವೇರ್ನೆಸ್ ಬರಬೇಕೇ? ಅದನ್ನು ತಿಳ್ಕೊಳ್ಳೋಕ್ಕೆ ಈ ಕೆಲವು ನಿಮಿಷಗಳು ನಿಮಗೆ ಬಹಳ ಮುಖ್ಯವಾಗಿರಬಹುದು. Self-awareness ಮತ್ತು Growth Mindset ನಮ್ಮ ಎವ್ರಿಡೇ ಲೈಫನ್ನು ಕಂಪ್ಲೀಟ್ ಡಿಫ್ರೆಂಟಾಗಿ ಶೇಪ್ ಮಾಡ್ತವೆ. ಮತ್ತು ವಿಡಿಯೋ ಕೊನೆಯಲ್ಲಿ ಮೂರು ಟಿಪ್ಸ್ಗಳನ್ನು ಕೊಡ್ತೀನಿ. ಅದು ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಗೆ ಡೋರ್ ಓಪನ್ ಮಾಡ್ತವೆ. So let's start. ಲೈಫ್ನಲ್ಲಿ ನಾವು ನಮ್ಮ ಬೆಸ್ಟ್ ವರ್ಷನ್ ಪಡೆಯುವಂಥ ಜರ್ನಿಯನ್ನು ಸ್ಟಾರ್ಟ್ ಮಾಡೋಣ. Self-awareness and Growth Mindset ಅಂದರೆ ಸ್ವಯಂ ಅರಿವು ಮತ್ತು ಬೆಳವಣಿಗೆ ಮನೋವೃತ್ತಿ. ಇದು ದಿನನಿತ್ಯದ ಮಾತಿನಲ್ಲೇನೋ ತುಂಬ ಸುಲಭನೂ ಅನಿಸುತ್ತೆ. ಆದರೆ ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಹೇಗೆ ಪ್ರಗತಿ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ Growth Mindset ಅಂದರೆ ನಾವು ಅಸಾಧ್ಯ ಅಂತ ಅನ್ನಿಸುವ ಕೆಲಸವನ್ನು ಸಾಧನೆ ಮಾಡಬಹುದು ಅಂತ ನಂಬಿಕೆ ಇಟ್ಟುಕೊಳ್ಳೋದು. ನಾನು ಈಗಲೂ ನನ್ನನ್ನು ಬದಲಾಯಿಸೋಕೆ ಆಗಲ್ಲ ಅಂದರೆ ಕೊನೆಗೂ ಏನೂ ಆಗಲ್ಲ. ನಮ್ಮ Growth Mindset ಅಂದರೆ ನಮ್ಮ ಯೋಗ್ಯತೆ ಬೆಳೆಯೋಕ್ಕೆ ಅವಕಾಶ ಕೊಡೋದ್ರಲ್ಲಿದೆ. ಈ Growth Mindset ಅಂದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಅನ್ನೋ ನಂಬಿಕೆ. ನೀವು ಒಂದು ಗುರಿಯನ್ನು ಇಟ್ಟುಕೊಂಡಾಗ ಅದು ಸಿಗೋವರೆಗೂ ನಿರಂತರ ಪರಿಶ್ರಮ ನೀಡೋದಕ್ಕೆ ತಯಾರಾಗಿರಿ. ನಮಗೆ ಏನಾದರೂ ತೊಂದರೆ ಬಂದಾಗಲೆಲ್ಲ ನಾವು ಅದು ಹಾಳಾಗೋದು ಅನ್ನೋ ಹಳೆ ನಂಬಿಕೆಗೆ ಬದಲಾಗಬೇಡಿ. ಬದಲಿಗೆ ಅದು ಒಂದು ಪಾಠ ಅಂತ ನೋಡಿ. ಜೀವನದಲ್ಲಿ ಎಷ್ಟೇ ಕೆಳಮಟ್ಟಕ್ಕೆ ಬಿದ್ದರೂ ಅದನ್ನು ಒಂದು ಪಾಠ ಅಂತ ಸ್ವೀಕರಿಸಿ ಬರುವ ಸಮಸ್ಯೆಗಳನ್ನು ಎದುರಿಸೋಕೆ ತಯಾರಾಗಬೇಕು. ಅದೇ ರೀತಿ Self-awareness ಅಂದರೆ ನಾವು ನಮ್ಮ ಒಳಗಿನ ಭಾವನೆಗಳು, ಆಲೋಚನೆಗಳು, ಕನಸುಗಳು, ನಮ್ಮ ಕಂಫರ್ಟ್ ಝೋನ್ ಎಲ್ಲವನ್ನು ಚೆನ್ನಾಗಿ ಗುರುತಿಸೋದು. ಈ ಸ್ವಯಂ ಅರಿವಿಲ್ಲದೆ ನಾವು ನಮ್ಮ ಜೀವನದ ಪ್ರಗತಿಗೆ ಮುಖ್ಯವಾದ ಹಂತಗಳನ್ನು ತಪ್ಪಿಸೋದು ಸಹಜ. ಉದಾಹರಣೆಗೆ, ನಮ್ಮೆಲ್ಲರಿಗೂ ನಮ್ಮದೇ ಕೆಲವು ಕೆಲಸಗಳು, ಬೆಲೆ ಒಪ್ಪಿಗೆಗಳು ಇರುತ್ತೆ. ಕೆಲವೊಮ್ಮೆ ನಮ್ಮ ಸುತ್ತಲೂ ಇರುವ ಜನರಿಂದ ಪ್ರಭಾವಿತರಾಗಿ ಅವರ ಹಾದಿಯಲ್ಲೇ ನಡೆಯೋಣ ಅಂತ ನಮ್ಮ ವೈಯಕ್ತಿಕ ಬಲ, ದುರ್ಬಲತೆಯನ್ನು ಮೆರೆಯೋದು. ನಮ್ಮ ನಿಜವಾದ ಬಲ, ದುರ್ಬಲತೆ, ಆಸೆ, ಅಭಿರುಚಿ, ಒಳ್ಳೆಯ ಕೆಟ್ಟ ಅಭ್ಯಾಸಗಳು ನಾವು ಹೇಗೆ ನೋಡ್ತೀವಿ ಅಂದರೆ ಅವು ನಮ್ಮ ಜೀವನದ ದಾರಿಯನ್ನು ಮಾರ್ಗದರ್ಶನ ಮಾಡ್ತವೆ. ಉದಾಹರಣೆಗೆ, ನಾವೇನು ಸಾಧಿಸೋಕ್ಕೆ ಬಯಸ್ತೀವಿ ಅಂತ ಸ್ಪಷ್ಟತೆ ಇರದೇ ಇದ್ದರೆ ನಾವು ಬೇರೆ ಬೇರೆಯವ್ರ ಜೊತೆ ಹೋಲಿಸೋದೇ ಕೇವಲ ತಲೆನೋವಿಗೆ ಕಾರಣವಾಗುತ್ತೆ. ಹೀಗಾಗಿ ದಿನಕ್ಕೆ ಕೆಲ ಕ್ಷಣ ಕಾಲ ನೆನೆಸಿಕೊಳ್ಳಿ, ನಾನು ನಿಜವಾಗ್ಲೂ ಯಾವ ರೀತಿಯ ವ್ಯಕ್ತಿ, ನನಗೆ ಏನು ಬೇಕು ಅಂತ ಆಲೋಚನೆ ಮಾಡೋದ್ರಿಂದ ನಾವು ನಮ್ಮ ಅಂತರಂಗವನ್ನು ತಿಳಿಯೋಕ್ಕೆ ಅವಕಾಶ ಕೊಡೋದು. ಹಾಗಾದರೆ ಈ Self-awareness ಮತ್ತು Growth Mindset ಎರಡೂ ಪ್ರತಿದಿನ ಹೇಗೆ ಬೆಳೆಸೋದು? ಇದಕ್ಕೆ ಮೂರು ಟಿಪ್ಸ್ ಕೊಡ್ತೀನಿ. ಮೊದಲನೇದಾಗಿ, ಪ್ರತಿದಿನ ಒಂದು 10 ನಿಮಿಷ ನಿಮ್ಮ ಭಾವನೆಗಳು, ದಿನದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಬರಿತಾ ಹೋಗಿ. ಇದು ನಿಮ್ಮ ಆತ್ಮಾವಲೋಕನವನ್ನು ಹೆಚ್ಚಿಸುತ್ತದೆ.
ಬೆಳಗಿನ ಕಾಲ ಅಥವಾ ಮಲಗೋಕೆ ಮೊದಲು ಒಂದು ರಿಫ್ಲೆಕ್ಷನ್ ಡೈರಿ ಮಾಡ್ಕೊಳ್ಳಿ. ಅದರಲ್ಲಿ ಬರೀತಾ ಹೋಗಿ, ನನಗೆ ಯಾವ ಲಕ್ಷ್ಯವಿದೆ ಅಂತ ತಿಳ್ಕೊಳ್ಳಿ. ಎರಡನೇದಾಗಿ, ಚಿಕ್ಕ ಚಿಕ್ಕ ಹಾದಿ ಬದಲಾವಣೆ ಮಾಡಿ. ಮೊದಲಿನಿಂದಲೇ ದೊಡ್ಡ ಬದಲಾವಣೆ ತರುವ ಬದಲು ಚಿಕ್ಕ ಚಿಕ್ಕ ಹಾದಿ ಬದಲಾವಣೆಗಳನ್ನು ಮಾಡಲು ಪ್ರಯತ್ನಿಸಿ. ಹಾಗೆಯೇ ಪ್ರತಿದಿನ 1% ಸುಧಾರಣೆ ಅಂತ ಬೆಳೆಸಿ. ಇದು ದೊಡ್ಡ ಗುರಿಗಳತ್ತ ಹಾದಿಯನ್ನು ಸಿದ್ಧಪಡಿಸುವುದು. ಪ್ರತಿದಿನ ಸಣ್ಣ ಸಣ್ಣ ಗುರಿ ಹಾಕ್ಕೊಂಡು ಒಂದು ಗುರಿಗೆ ತಲುಪಿದಾಗ ಅದರಿಂದ ಸಿಗುವಂಥ ನಿಜವಾದ ಖುಷಿಯನ್ನು ಅನುಭವಿಸಿ. ಮತ್ತು ಮೂರನೇದಾಗಿ, ನಿಮ್ಮ ತಪ್ಪುಗಳನ್ನು ಸ್ವೀಕರಿಸಿ. ಯಾವತ್ತೂ ನೆನಪಿರಲಿ, ತಪ್ಪು ಮಾಡೋದು ನಮ್ಮ ಬೆಳವಣಿಗೆಗೆ ಒಂದು ಅವಕಾಶ. ಅದರ ಬದಲಾಗಿ ನೀವು ಮಾಡಿದ ತಪ್ಪುಗಳಿಂದಲೇ ಪಾಠವನ್ನು ಕಲಿಯಿರಿ. ಅದು ನಿಮಗೆ ಬೆಳೆಯಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಸ್ವಯಂ ಅರಿವು ಮತ್ತು ಬೆಳವಣಿಗೆ ಮನೋವೃತ್ತಿ ಒಂದೇ ದಿನದಲ್ಲಿ ಸಿಗೋದಿಲ್ಲ. ಇದು ಒಂದು ನಿರಂತರ ಪ್ರಕ್ರಿಯೆ. ನನ್ನೊಳಗಿನ ಶಕ್ತಿ ಹೇಗಿದೆ ಅಂತ ತಾಳ್ಮೆಯಿಂದ ಕುಳಿತು ನಿಮ್ಮ ಜೀವನವನ್ನು ಹೇಗೆ ಬೆಳೆಸೋದು ಅಂತ ಯೋಚನೆ ಮಾಡಿ. ಮತ್ತು ಕೊನೆಯದಾಗಿ ಈ ಮೂರು ಪ್ರಶ್ನೆಗಳನ್ನು ನಿಮಗೆ ನೀವು ಕೇಳಿ. ನನ್ನಲ್ಲೇನಿದೆ, ನಾನು ಏನು ಬಯಸುತ್ತೇನೆ ಮತ್ತು ನಾನು ಈ ಪರಿ ಬದಲಾವಣೆ ಮಾಡೋದು ಹೇಗೆ? ಈ ಮೂರು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಕ್ಕಿದರೆ ನೀವು ಜೀವನದಲ್ಲಿ ಯಶಸ್ವಿ ಆಗೋದು ಖಂಡಿತ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.